Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ವಿಶೇಷ ಮಾಹಿತಿ ಮಾಲಿಕೆಗೆ ಪ್ರೀತಿಯ ಸ್ವಾಗತ. ನಾವು ಇಂದಿನ ವಿಡಿಯೋದಲ್ಲಿ ಅಳಿವಿನಂಚಿನಲ್ಲಿರುವ ಅಪರೂಪದ ಚಿಪ್ಪು ಹಂದಿಯ ಕುರಿತಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಳಿವಿನಂಚಿನ ಚಿಪ್ಪು ಹಂದಿ ಅಥವಾ ಪ್ಯಾಂಗೋಲಿನ್ ಕಳ್ಳಸಾಗಣೆ, ಬೇಟೆ ಹಿಂದಿದೆ ಬೃಹತ್ ಮಾಫಿಯಾ. ನೋಡಲು ಮುಳ್ಳು ಹಂದಿಯಂತಿದ್ದರೂ ಇದು ಹಂದಿಯಲ್ಲ. ನಾಯಿ, ಬೆಕ್ಕುಗಳಂಥ ಮಾಂಸಾಹಾರಿಗಳ ಗುಂಪಿಗೆ ಸೇರುವ ಈ ಜೀವಿ ತನ್ನ ಜೀವಕ್ಕೆ ಬೆದರಿಕೆ ಇದೆ ಎನ್ನಿಸಿದಾಗ, ಒಂದು ದೊಡ್ಡ ಚೆಂಡಿನಾಕಾರಕ್ಕೆ ದೇಹವನ್ನು ಮುದುರಿಸಿಕೊಂಡು ಉರುಳಿ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದನ್ನು ನೋಡುವುದೇ ಒಂದು ಅದ್ಭುತ ದೃಶ್ಯ. ಈ ಬಡಪಾಯಿ ಜೀವಿ ಇಂದು ಅಳಿವಿನಂಚಿನಲ್ಲಿದೆ. ಪ್ರತಿವರ್ಷ ಫೆಬ್ರವರಿ ಮೂರನೆಯ ಶನಿವಾರ ಅಂತಾರಾಷ್ಟ್ರೀಯ ಪ್ಯಾಂಗೋಲಿನ್ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಮೈಯೆಲ್ಲಾ ಚಿಪ್ಪುಗಳಿರುವ ಈ ಜೀವಿಯನ್ನು ಕನ್ನಡದಲ್ಲಿ ಚಿಪ್ಪು ಹಂದಿ ಎಂದು, ಇಂಗ್ಲಿಷ್ನಲ್ಲಿ ಪ್ಯಾಂಗೋಲಿನ್ ಎಂದು ಕರೆಯುತ್ತಾರೆ. ಈ ಪದವು ಪೆನ್ ಮತ್ತು ಗುಲಿಂಗ್ ಎಂಬ ಪದಗಳಿಂದ ಬಂದಿದೆ. ಹೀಗೆಂದರೆ ಮಲಯ ಭಾಷೆಯಲ್ಲಿ ಉರುಳುವ ಚೆಂಡು ಎಂದರ್ಥ. ಇದರ ಆಹಾರ ಕ್ರಮದಿಂದಾಗಿ ಅನೇಕ ಭಾಗಗಳಲ್ಲಿ ಇದನ್ನು ಯಾಂಟ್ ಈಟರ್, ಅಂದರೆ ಇರುವೆ ಭಕ್ಷಕ ಎಂದೇ ಕರೆಯುತ್ತಾರೆ. ಸುಮಾರು ಮೂರೂವರೆ ಅಡಿ ಉದ್ದದ ಚಿಪ್ಪು ಹಂದಿಗಳಲ್ಲಿ ಸುಮಾರು ಹತ್ತು ಪ್ರಭೇದಗಳಿವೆ. ಇವುಗಳಲ್ಲಿ ಎರಡು ಪ್ರಭೇದಗಳನ್ನು ನಮ್ಮ ದೇಶದ ಈಶಾನ್ಯ ಭಾರತದ ಹಲವು ಭಾಗಗಳನ್ನು ಹೊರತುಪಡಿಸಿ ಎಲ್ಲೆಡೆಗಳಲ್ಲೂ ಕಾಣಬಹುದು. ಈ ಪ್ರಾಣಿಯ ಮಾಂಸಕ್ಕೆ ಅನೇಕ ಔಷಧೀಯ ಹಾಗೂ ಕಾಮೋತ್ತೇಜಕ ಗುಣಗಳಿವೆ ಎಂಬ ನಂಬಿಕೆಯಿದೆ. ಅದರಿಂದಾಗಿ ಇದರ ಕಳ್ಳಬೇಟೆ ಮತ್ತು ಇತರ ದೇಶಗಳಿಗೆ ಕಳ್ಳ ಸಾಗಾಣಿಕೆ ಅವ್ಯಾಹತವಾಗಿ ಸಾಗಿದೆ. ಇದರ ಮಾಂಸಕ್ಕಂತೂ ಊಹೆಗೂ ನಿಲುಕದಷ್ಟು ಬೆಲೆ ಹಾಗೂ ಮಾರುಕಟ್ಟೆ ಇದೆ. ಉದಾಹರಣೆಗೆ, ಚೀನಾದಲ್ಲಿ ಒಂದು ಕಿಲೋಗ್ರಾಂ ಪ್ಯಾಂಗೋಲಿನ್ ಮಾಂಸದ ಬೆಲೆ ಎಂಬತ್ತು ಸಾವಿರ ರೂಪಾಯಿಗಳಷ್ಟಿದ್ದರೆ, ವಿಯೆಟ್ನಾಮಿನಲ್ಲಿ ಸುಮಾರು ನಲವತ್ತು ಸಾವಿರ ರೂಪಾಯಿಗಳು. ಭಾರತದಲ್ಲಿ ಕಪ್ಪು ಮಾರುಕಟ್ಟೆಯಲ್ಲಿ ಇದರ ಒಂದು ಕಿಲೋ ಮಾಂಸದ ಬೆಲೆ ಹತ್ತು ಸಾವಿರ ರೂಪಾಯಿಗಳು ಎಂದು ವನ್ಯಜೀವಿ ಇಲಾಖೆಯ ವರದಿಗಳು ಹೇಳುತ್ತವೆ. ಕಳೆದ ವರ್ಷದ ವರದಿಗಳ ಪ್ರಕಾರ ನಮ್ಮ ದೇಶದಲ್ಲೇ ಪ್ರತಿ ವರ್ಷ ಕಡಿಮೆ ಎಂದರೂ ಆರುನೂರ ಐವತ್ತು ಪ್ಯಾಂಗೋಲಿನ್ಗಳ ಬೇಟೆ ನಡೆಯುತ್ತಿದೆ. ಇದರ ಚಿಪ್ಪುಗಳನ್ನು ಅತ್ಯಂತ ದುಬಾರಿ ಹೂದಾನಿಗಳು, ಬೆಲ್ಟ್ಗಳು, ವ್ಯಾನಿಟಿ ಬ್ಯಾಗ್ಗಳು, ಅಷ್ಟೇ ಏಕೆ, ಕೋಟ್ಗಳ ತಯಾರಿಕೆಯಲ್ಲೂ ಬಳಸಲಾಗುತ್ತದೆ. ಚಿಪ್ಪು ಹಂದಿಯು ಅತ್ಯಂತ ನಿರುಪದ್ರವಿ ಪ್ರಾಣಿ. ಗೆದ್ದಲು, ಬೆಳೆ ಹಾಳು ಮಾಡುವ ಕೀಟಗಳು ಮತ್ತು ಇರುವೆಗಳೇ ಇದರ ಮುಖ್ಯ ಆಹಾರ. ಹೀಗೆ ಇದು ಸ್ವಾಭಾವಿಕವಾಗಿಯೇ ರೈತಸ್ನೇಹಿ. ಎಲ್ಲ ಸಸ್ತನಿಗಳ ಮೈಮೇಲೆ ಇರುವ ಕೂದಲಿನಂಥ ವಸ್ತುವೇ ಚಿಪ್ಪುಗಳಾಗಿ ಮಾರ್ಪಾಟುಗೊಂಡು, ಇದರ ಮೈ ಚಿಪ್ಪುಗಳಿಂದ ಮುಚ್ಚಿದೆ. ತನ್ನ ವೈರಿಗಳು ಎದುರಾದಾಗ ಈ ಚಿಪ್ಪುಗಳು ಮುಳ್ಳು ಹಂದಿಯ ಮುಳ್ಳುಗಳಂತೆ ನಿಮಿರಿ ನಿಂತು ಅವುಗಳನ್ನು ಹೆದರಿಸಬಲ್ಲವು. ಭಾರವಾದ ಮತ್ತು ಉದ್ದವಾದ ಬಾಲವನ್ನು ಬಲವಾಗಿ ಬೀಸಿ ಹೊಡೆಯಬಲ್ಲುದು. ಅದು ಸಾಧ್ಯವಿಲ್ಲ ಎನಿಸಿದಾಗ ಮುದುರಿಕೊಂಡು ಚಿಪ್ಪುಗಳಿಂದ ಮುಚ್ಚಲ್ಪಟ್ಟ ಚೆಂಡಿನಂತೆ ಉರುಳಿಹೋಗಿ ಈ ಜೀವಿ ಪಾರಾಗಬಲ್ಲದು. ಚಿಪ್ಪು ಸಾಕಷ್ಟು ಬಲಿಷ್ಠವಾಗಿರುವುದರಿಂದ ಹುಲಿ, ಸಿಂಹಗಳಿಗೂ ಅದನ್ನು ಬಗೆದು ತಿನ್ನುವುದು ಕಷ್ಟ. ಈ ಜೀವಿ ನೀರಿನಲ್ಲಿ ವೇಗವಾಗಿ ಈಜಬಲ್ಲುದು ಮತ್ತು ಮರಗಳನ್ನು ಸುಲಭವಾಗಿ ಹತ್ತಬಲ್ಲುದು. ವೇಗವಾಗಿ ಓಡಬಲ್ಲುದು. ಇದು ನೆಲದಲ್ಲಿ ಬಿಲಗಳನ್ನು ಕೊರೆದು ವಾಸಿಸುವ ಪ್ರಾಣಿ. ಹಾಗಾಗಿ ಇದರ ಉಗುರುಗಳು ಸಾಕಷ್ಟು ಉದ್ದ ಹಾಗೂ ಬಲವಾಗಿರುವುದರಿಂದ ಸಣ್ಣ ಪುಟ್ಟ ಪರಭಕ್ಷಕ ಪ್ರಾಣಿಗಳನ್ನು ಸುಲಭವಾಗಿ ಎದುರಿಸಬಲ್ಲದು.
ಆದರೆ ಎಳೆಯ ಚಿಪ್ಪುಹಂದಿಗಳು ಹಾವು, ಹದ್ದು, ಕಾಡುನಾಯಿಗಳಿಗೆ ಸುಲಭ ಆಹಾರ. ಆದರೆ ಇವೆಲ್ಲಕ್ಕಿಂತಲೂ ದೊಡ್ಡ ಬೇಟೆಗಾರ ಎಂದರೆ ಧನದಾಹಿ ಮಾನವ. ಪ್ರಕೃತಿ ಸಂರಕ್ಷಣೆಗಾಗಿ ಮೀಸಲಾಗಿರುವ ಅಂತಾರಾಷ್ಟ್ರೀಯ ಸಂಸ್ಥೆಯಾದ ಐಯುಸಿಎನ್ ಚಿಪ್ಪು ಹಂದಿಯನ್ನು ತೀವ್ರವಾಗಿ ಅಳಿವಿನಂಚಿನಲ್ಲಿರುವ ಪ್ರಭೇದ ಎಂದು ಪರಿಗಣಿಸಿ ಅದನ್ನು ಕೆಂಪು ಪಟ್ಟಿಯಲ್ಲಿರಿಸಿದೆ. ಅದರ ವರದಿಯಂತೆ ಇನ್ನು ಮೂರು ತಲೆಮಾರುಗಳು ಕಳೆಯುವುದರೊಳಗಾಗಿ ಜಗತ್ತಿನಲ್ಲಿ ಅವುಗಳ ಸಂಖ್ಯೆ ಈಗಿರುವುದರ ಅರ್ಧಕ್ಕೆ ಇಳಿಯುತ್ತದೆ. ಚಿಪ್ಪು ಹಂದಿಗಳು ಜೀವಜಾಲದ ಒಂದು ಮುಖ್ಯ ಕೊಂಡಿಯೂ ಹೌದು. ಇವುಗಳ ಸಂಖ್ಯೆ ಕಡಿಮೆಯಾಗುವುದರಿಂದ ಜೀವಪರಿಸರದ ಮೇಲೆ ಮತ್ತು ಮಾನವಕುಲದ ಮೇಲೆ ಆಗುವ ದುಷ್ಪರಿಣಾಮ ಅಷ್ಟಿಷ್ಟಲ್ಲ. ಚಿಪ್ಪು ಹಂದಿಗಳೇ ಇಲ್ಲವಾದುವು ಎಂದುಕೊಳ್ಳಿ, ಅವುಗಳ ಮುಖ್ಯ ಆಹಾರವಾದ ಗೆದ್ದಲು ಹಾಗೂ ಇರುವೆಗಳ ಸಂಖ್ಯೆ ನಿಯಂತ್ರಿಸಲಾರದಷ್ಟು ಹೆಚ್ಚುವ ಸಂಭವವಿದೆ. ಉದಾಹರಣೆಗೆ, ಒಂದು ಚಿಪ್ಪು ಹಂದಿ ಒಂದು ದಿನದಲ್ಲಿ ಎರಡು ಲಕ್ಷ ಗೆದ್ದಲು ಹುಳುಗಳನ್ನು ಭಕ್ಷಿಸಬಲ್ಲುದು. ಒಂದೇ ರಾತ್ರಿಯಲ್ಲಿ ಐದರಿಂದ ಆರು ಗೆದ್ದಲು ಗೂಡುಗಳನ್ನು ನಾಶ ಮಾಡಬಲ್ಲುದು. ನಿಮಿಷಕ್ಕೆ ಐನೂರರಿಂದ ಆರುನೂರು ಇರುವೆಗಳನ್ನು ತಿಂದು ಹಾಕಬಲ್ಲುದು. ಅಷ್ಟರ ಮಟ್ಟಿಗೆ ಬೆಳೆಗಳನ್ನು ಕಾಪಾಡಬಲ್ಲುದು. ಬಿಲಗಳನ್ನು ಕೊರೆಯುವುದರ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಬಲ್ಲುದು. ಮಳೆ ನೀರನ್ನು ಹಿಡಿದಿಡುವ ಮಣ್ಣಿನ ಗುಣವನ್ನು ಹೆಚ್ಚಿಸಬಲ್ಲುದು. ಇವೆಲ್ಲದರೊಂದಿಗೆ ಜೀವವೈವಿಧ್ಯ ನಾಶದ ಪರಿಣಾಮಗಳಂತೂ ಅಸಂಖ್ಯ. ಇದನ್ನೆಲ್ಲ ಮನಗಂಡ ಸರಕಾರಗಳು ಎಚ್ಚೆತ್ತುಕೊಂಡು ಚಿಪ್ಪುಹಂದಿಗಳನ್ನು ಕಾಪಾಡುವತ್ತ ಗಮನ ಹರಿಸತೊಡಗಿವೆ. ಎರಡು ಸಾವಿರದ ಹದಿನೇಳರಿಂದ ಈಚೆಗೆ ಚಿಪ್ಪುಹಂದಿಗಳ ಯಾವುದೇ ರೀತಿಯ ಅಂತಾರಾಷ್ಟ್ರೀಯ ಮಾರಾಟದ ಮೇಲೆ ಕಾನೂನಿನ ಪ್ರಕಾರ ಸಂಪೂರ್ಣ ನಿಷೇಧವಿದೆ. ಇಂಥ ಅಳಿವಿನಂಚಿನಲ್ಲಿರುವ ಪ್ರಭೇದಗಳನ್ನು ರಕ್ಷಿಸಲು ಭಾರತಲ್ಲೂ ಕಟ್ಟುನಿಟ್ಟಾದ ಕಾಯ್ದೆಗಳಿವೆ. ಹಾಗಿದ್ದೂ ಇವುಗಳ ಕಳ್ಳಬೇಟೆ ಮತ್ತು ಕಳ್ಳ ಸಾಗಾಣಿಕೆಯನ್ನು ಸಂಪೂರ್ಣವಾಗಿ ನಿಯಂತ್ರಿಸಲು ಸಾಧ್ಯವಾಗಿಲ್ಲ. ಕೇವಲ ಕಾನೂನಿನಿಂದ ಇವುಗಳನ್ನು ಕಾಪಾಡಲು ಸಾಧ್ಯವಿಲ್ಲ ಎಂದೇ ಇವುಗಳ ಬಗೆಗಿನ ಅರಿವನ್ನು ಜನಸಾಮಾನ್ಯರಲ್ಲಿ ಹೆಚ್ಚಿಸಲು ಐಯುಸಿಎನ್ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರ ಅಂಗವಾಗಿ ಪ್ರತಿ ವರ್ಷ ಫೆಬ್ರವರಿ ತಿಂಗಳ ಮೂರನೆಯ ಶನಿವಾರವನ್ನು ಜಾಗತಿಕ ಪ್ಯಾಂಗೋಲಿನ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದಾಗಿತ್ತು ನಮ್ಮ ಇಂದಿನ ಮಾಹಿತಿ. ಧನ್ಯವಾದಗಳು.
Audio Jungle.